ಸರ್ಕಾರಿ ಶಾಲೆಯ ಬಾಲಕನೊಬ್ಬ ನಾಪತ್ತೆಯಾಗಿರುವ ಘಟನೆ ಜಿಗಣಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ನೂಸೇನೂರು ಗ್ರಾಮದಲ್ಲಿ ನಡೆದಿದೆ. ತಮಿಳುನಾಡು ಮೂಲದ ಕಿಶೋರ್ ನಾಪತ್ತೆಯಾದ ಬಾಲಕ. ಇದನ್ನು K99 WhatsApp ಗ್ರೂಪ್ನಲ್ಲಿ ಬಂದ ಹಿನ್ನೆಲೆಯಲ್ಲಿ ನ್ಯಾಷನಲ್ ಆಕ್ಟಿವ್ ರಿಪೋರ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ K99 ವಾಹಿನಿಯ ಆನಂದ್ ಕುಮಾರ್ ಅವರು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿಗೆ ದೂರನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಇಂದು ಡಿಸ್ಟ್ರಿಕ್ಟ್ ಆಫೀಸರ್ ಭೇಟಿ. ಇದರ ಹಿನ್ನೆಲೆಯ ಸ್ಟೋರಿ ಮೊನ್ನೆ ಕೇಳಿಬಿಡಿ. ಏನಂದ್ರೆ, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನೂಸೇನೂರು ಗ್ರಾಮದ ಅಜ್ಜಿ ಚಿನ್ನಮ್ಮ ಮನೆಯಲ್ಲಿ 9 ವರ್ಷದ ಬಾಲಕ ಕಿಶೋರ್ ವಾಸವಾಗಿದ್ದಂತೆ. ತಮಿಳುನಾಡಿನಿಂದ ಬಂದು ಅಜ್ಜಿ ಜೊತೆಗಿದ್ದವನು ಶಾಲೆಗೆ ಹೋಗ್ತಾ ಇದ್ದು, ಜೂನ್ 29ರಂದು ಬಾಲಕ ಸಂಜೆ ನಾಪತ್ತೆಯಾಗಿದ್ದಂತೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಿದ್ದು ಜಿಗಣಿ ಪೊಲೀಸರು ತನಿಖೆ ಮುಂದುವರಿಸಿದ ಬೆನ್ನಲ್ಲೇ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಶಾಲೆ ಶಿಕ್ಷಕಿ ಹಾಗೂ ಗ್ರಾಮಸ್ಥರು ಮಾಹಿತಿಯನ್ನು ಕಲೆ ಹಾಕಿದಾಗ ಒಂದು ವಿಷಯ ತಿಳಿಯುತ್ತೆ. ಅದೇ ದಾವಣಗೆರೆ ಮೂಲದ ಬಿಎಂಟಿಸಿ ಬಸ್ ಡ್ರೈವರ್ ಗೋಣಿಬಸಪ್ಪ ಎಂಬ ಮನೆಯ ಮುಂದೆ ನಿಲ್ಲಿಸಿದ್ದ ಸೈಕಲ್ ಅನ್ನ ಕದ್ದು ಸ್ನೇಹಿತನ ಜೊತೆಗೆ ಆಟ ಆಡ್ತಾ ಇದ್ದಂತೆ. ಅಂದು ಸಂಜೆ ಬಾಲಕನ ಬಳಿ ಇದ್ದ ಸೈಕಲ್ ಅನ್ನ ಗೋಣಿಬಸಪ್ಪ ಕಿತ್ಕೊಂಡು ಮಗುವಿಗೆ ಭಯ ಇಟ್ಟು ಹೊಡೆದಿರಬಹುದು ಅಂತ ಬಾಯ್ ಬಿಡಿಸ್ತಾರೆ. ಆ ದಿನ ಸಂಜೆಯಿಂದ ಮನೆಗೆ ಕಿಶೋರ್ ವಾಪಸ್ ಆಗಿಲ್ವಂತೆ. ಹಾಗಾಗಿ ಕುಟುಂಬಸ್ಥರು ಜಿಗಣಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. K99 Anand Kumar ಅವರ ದೂರಿನ ಮೇರೆಗೆ ಇಂದು ಮಕ್ಕಳ ಜಿಲ್ಲಾ ರಕ್ಷಣಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರ ಜೊತೆಗೆ ಮಾತುಕತೆ ನಡೆಸಿ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ಹುಡುಕಾಟಕ್ಕಾಗಿ ಸೂಚನೆ ಕೂಡ ನೀಡಿದ್ದಾರೆ. ಇನ್ನು ಜಿಗಣಿ ಪೊಲೀಸರು ಸಹ ಮೆಟ್ರೋ, ಬಸ್ ಸ್ಟ್ಯಾಂಡ್ ಸೇರಿದಂತೆ ನಾನಾ ಕಡೆಗಳಲ್ಲಿ ಮಿಸ್ಸಿಂಗ್ ಪೋಸ್ಟರ್ ಸಹ ಹಾಕಿದ್ದು, 10 ದಿನಗಳಿಂದ ಬಾಲಕನ ಹುಡುಕಾಟಕ್ಕಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಇನ್ನು ಪ್ರಕಟಣೆಯಲ್ಲಿ ಬಾಲಕ ಸಿಕ್ಕಲ್ಲಿ ಜಿಗಣಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಸಂಬಂಧ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ತುಳಿಯೋದು ಅಲ್ಲೇ ಬಿಟ್ಕೊಂಡು ಇದ್ರಂತೆ. ಅವ್ರೇನೋ ಬೆದರಿಕೆ ಇಕ್ಕದ್ರಂತೆ.
ಯಾರು ಬೆದರಿಕೆ?
ಅದೇ ಸೈಕಲ್ನವ್ರು.
ಯಾವ, ಏನು ಅವ್ರ ಹೆಸರೇನು?
ಬಸವ ಅಂತ, ಬಸವರಾಜ್ ಅಂತ.
ಬಸವರಾಜ್ ಅಂತ. ಎಲ್ಲಿರೋದು ಮನೆ ಅವ್ರದ್ದು?
ಅವ್ರ ಮೇಲೆ ಆ ಬಿಲ್ಡಿಂಗ್ ಅಲ್ಲ.
ತೋರಿಸಿದ್ವಲ್ಲ ಸರ್, ಅದೇ ಬಿಲ್ಡಿಂಗ್.
ಅದೇ ಬಿಲ್ಡಿಂಗ್.
ಮೇಡಮ್.
ಗಾಡಿ ಹಾಕಿದ್ರಲ್ಲ ಅದ ಅಲ್ಲ?
ಹಾಂ, ಗಾಡಿ.
ನೀವು ಕಾರ್ ಹಾಕಿದ್ದೀರಲ್ಲ.
ಹಾಂ, ಅದೇ ಮನೆ.
ಅದೇ ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ, ಬಾಡಿಗೆ ಮನೆ ಬಿಲ್ಡಿಂಗ್.
ನಾವಿರಿಲ್ಲ, ನಾವು ಗುರುವಾರ ಹೋದ್ವಿ, ಶನಿವಾರ.
ಹೊಡೆದಿದ್ದಾರೆ ಅಂತೀರಾ?
ಹೊಡೆದವ್ರೆ, ಹೊಡೆದು ಏನೋ ಮಾಡಿರೋದು. ನಾವು ಹುಡುಕಿದ್ದೆಲ್ಲ ಹುಡುಕಿದ್ ಸರ್, ಮಗ ಸಿಕ್ಕಿಲ್ಲ.
ಬೈಲಿಲ್ಲ, ಹೊಡೆದಿಲ್ಲ ಮೇಡಮ್ ಮೇಡಮ್.
ಈಗ FIR ಆಗಿದೆ. ನಮ್ಮ ಆಫೀಸಿಂದಾನೇ ಮಾಡ್ತೀವಿ FIR. ನಿಮ್ಮ ಮೇಲೆ, ಇಬ್ರ ಮೇಲೂ ಮಾಡಿಸ್ತೀವಿ. ಏನ್ ಮಗು ಅಂದ್ರೆ ನಾಟದ ವಸ್ತುನಾ?
ಇಲ್ಲ, ಮಕ್ಕಳು ಹೊಡೆದಿಲ್ಲ ಮೇಡಮ್.
ನಿಮ್ ಮಗುನೇ ಮಿಸ್ ಆದ್ರೆ, ನಿಮ್ ಮಗು ಸ್ಕೂಲ್ಗೆ ಹೋಗಿದ್ಯಲ್ಲ, ಅದೇ ಮಿಸ್ ಆದ್ರೆ ಏನ್ ಮಾಡ್ತೀರಾ?
ಅಲ್ಲ, ಮಗು ಮಿಸ್ ಆಗಿದೆ ಅಂತ ಒಪ್ಕೊಂತ ಮೇಡಮ್, ಆದ್ರೆ ನಾವು ಮಗು ನೋಡಿ
ಆ ಮಗು ಜೀವಂತವಾಗಿದ್ಯಾ? ನೆಕ್ಸ್ಟ್ ಏನಾಯ್ತು? ಊಟ, ಬಟ್ಟೆ, ಏನ್ ಕತೆ? ಸ್ನಾನ ಮಾಡ್ತಾ, ಅವೆಲ್ಲ ಬೇಸಿಕ್ ತಾನೇ. ಊಟ ಯಾರು ಏನ್ ಎಲ್ಲಾದ್ರೂ ಬೇರೆ ದೇಶಕ್ಕೆ ಮಾರಾಟ ಆದ್ರೆ ಏನ್ ಮಾಡ್ತೀರಾ? ಹಾರ್ಟು, ಕಿಡ್ನಿ ಎಲ್ಲ ಮಾರಾಟ ಆಗ್ತಾ ಇದೆ, ಕಣ್ಣೆಲ್ಲ ಮಾರಾಟ ಆಗ್ತಾ ಇದೆ.
ಈಗ ಒಂದು
ಮಗು ಸೈಕಲ್ ಇಸ್ಕೊಂಬಂದು ಸತ್ಯ ಮೇಡಮ್, ಆದ್ರೆ ಹೊಡಿಲಿಲ್ಲ. ಮಗು ಅಲ್ಲೇ ಆಟ ಆಡ್ಕೊಂಡಿತ್ತು ಮೇಡಮ್. ಅದು ನಾಲ್ಕು ಹುಡುಗರು ಇದ್ರು ಮೇಡಮ್, ಮಕ್ಕಳೆಲ್ಲ ನಾಲ್ಕು.
ನಾನು ಕೂಡ ನಂಗೆ ಹೇಳ್ತಾರೆ ಮೇಡಮ್, ಮಗು ಅಲ್ಲೇ ಆಟ ಆಡ್ಕೊಂಡಿತ್ತು, ನಾವು ನೋಡಿಲ್ಲ, ಬಂದ್ಬಿಟ್ರಿ ಅಂತಾರೆ.
ಆಮೇಲೆ ನಾವು ಇಸ್ಕೊಂಬಂದ ತಕ್ಷಣ ಅಜ್ಜಿಗೆ ಹೇಳಿದ್ವಿ.
ಅಜ್ಜಿಗೂ ಹೇಳಿದ್ವಿ
ಅಜ್ಜಿ ಅಲ್ಲಿ ಲೇಔಟಾಗ ಆಟ ಆಡ್ತಾರೆ ನಿಮ್ಮ ಮೊಮ್ಮಗ, ಕರ್ಕೊಂಬ ಅಂತ ಹೇಳ್ಬಿಟ್ಟು ನಾನು ಮೇಲಿಂದಾನೇ ಹೇಳಿದ್ದು ಅಜ್ಜಿ.
ನೆನ್ನೆ ಬೆಳಗ್ಗೆ ಬಂದು
ಇಲ್ಲ, ಅಲ್ಲಿ
ಓ, ಅಂದ್ರೆ ಅಲ್ಲಿ ಎದುರಿಸಿ ಹೊಡೆದಿರ್ತೀರಾ, ಅದಕ್ಕೆ ಹೇಳಿರ್ತೀರಾ? ಮತ್ತೆ ಯಾಕೆ ಯಾವಾಗ್ಲೂ ಹೇಳ್ತಾ ಇರೋದು? ಅಜ್ಜಿಗೆ ಯಾಕೆ ಹೇಳ್ಬೇಕು?
ಕೇಳ್ತು.
ಅಜ್ಜಿ ಕೇಳಿ ಅಂದ್ರೆ ಇಲ್ಲಿ ಅಜ್ಜಿ ಕರ್ಕೊಂಡು ಹೋಗಿದ್ದಿಲ್ಲ ಮೇಡಮ್.
ಮೊಮ್ಮಗ ಅಂತ ಕೇಳ್ತು. ಅಜ್ಜಿ ಅಲ್ಲಿ ಆಟ ಆಡ್ತದ.
ಯಾಕೆ ಸಡನ್ ಆಗಿ ಕೇಳಿದ್ರು?
ಅಜ್ಜಿ ಹಿಂಗ್ ಬಂತಲ್ಲ, ನನ್ನ ಮೇಲೆ ಹೋದೆ, ಅಜ್ಜಿ ಹಿಂಗ್ ಬಂತ.
ಅಜ್ಜಿ ಯಾಕೆ ನಿಮ್ನೆ ಸಡನ್ ಆಗಿ ಕೇಳಿದ್ರು?
ನನ್ನ ಕರ್ಕೊಂಡು ಹೋಯ್ತಲ್ಲ ಅಜ್ಜಿ.
ಅಜ್ಜಿ ನಾವು ಇಬ್ರು ಜೊತೆಗೆ ಹೋಗಿದ್ರಿ ಮೇಡಮ್.
ನಾನು ಹೋಗಿದ್ದೆ ಜೊತೆಗೆ, ಅಜ್ಜಿ ಜೊತೆ ಹೋಗಿದ್ದೆ.
ಅಜ್ಜಿ ಜೊತೆ ನೀವು ಅವಾಗ ಅಜ್ಜಿ ಜೊತೆ ಬೈದಿಲ್ವಾ?
ಇಲ್ಲ, ಬೈದಿಲ್ಲ.
ನೀವಿಬ್ರು ಮಾತ್ರ ಹೋಗ್ ಬೈದ್ರಾ?
ಬೈದು ನಮ್ಮ ಹತ್ರ ಏನು ಬೈಲಿಲ್ಲ. ನಾನು ಬಿಟ್ಟು ಬಿಟ್ಟು ಹಿಂಗ್ ಹೋಗ್ಬಿಟ್ರು ತಾನೆ ಇಬ್ರು ಗಾಡಿನಾಗ. ಆವಾಗ ಬೈದು ಏನೋ ಹೊಡೆದು ಏನೋ ಮಾಡಿದ್ರು.
ಇಲ್ಲ ಇಲ್ಲ ಸ್ವಾಮಿ, ಆ ಥರ
ನನ್ನ ಮೇಲೆ ನಿಮ್ ರೋಪ್ ಹಾಕ್ದೆ ಆವಾಗೆ ತಿಳ್ಕೊಂಡು.
ಇಲ್ಲ ಅಜ್ಜಿ, ನಾವು ಬೈದೇ ಇಲ್ಲ.
ನಾನು ಹೋಗಿ ಕೇಳಕ್ ಬಂದ್ರೆ
ಅಮ್ಮ, ಜೊತೆಗೆ ಆಟ ಆಡ್ಕೊಂಡ್ರ ಮಕ್ಕಳು ಯಾಕೆ
ತಂದು ಕೊಡೋಣ ಅಂತ ಕೇಳ್ತಾಳೆ ನಾನು.
ಇಲ್ಲ ಮೇಡಮ್, ನಾವು ಆ ಥರ ಕೇಳಲ್ಲ.
ಜಮೀನ್ ಏನಾದ್ರು ಇದೆಯಾ ನಿಮ್ದು ಇಲ್ಲಿ?
ಎಲ್ಲಿ ಮೇಡಮ್ ಕೆಲಸ ಮಾಡಿ, ನಾವು ಡ್ರೈವರ್ ಕೆಲಸ ಮಾಡ್ಕೊಂಡು ನಾವು.
ಇದ್ರೆ ತೋಟ ಗೀಟ ಚೆಕ್ ಮಾಡ್ಬಿಡ್ಬೇಕಷ್ಟೇ.
ಇಲ್ಲ, ಅಲ್ಲೇ ಸುತ್ತಮುತ್ತ ಅಲ್ಲಿ ಹುಡುಗರು ಇದಾರಲ್ಲ, ಆ ಏರ್ ಸರೌಂಡಿಂಗ್.
ಅವ್ರನ್ನ ಕೇಳಿದ್ರೆ, ಹುಡುಗರನ್ನ ಕೇಳಿದ್ರೆ ಗೊತ್ತಾಗುತ್ತೆ.
ಆ ಮಕ್ಳು ಎಲ್ಲಿದ್ದಾರೆ?
ಇವನ್ ಜೊತೆಗಿದ್ದದ್ದು ಯಾರು ಹುಡುಗರು ಇದ್ರೆ ಏನೋ ಗೊತ್ತಾ ಹೆಸರುಗಳು?
ಹೋಗ್ತಾರಾ ದೊಡ್ಡ ಮಕ್ಳ?
ಸ್ವಲ್ಪ ಚಿಕ್ಕ ಚಿಕ್ಕವರು, ಇಷ್ಟಿಷ್ಟು ಇಷ್ಟಿಷ್ಟು, ಒಬ್ಬ ಅಷ್ಟು ಇದ್ದ.
ಅಲ್ಲ, ಏನಾನ ಇದ್ರೆ ಹೇಳ್ರಿ, ನಾವು ಸಪೋರ್ಟ್ ಮಾಡ್ತೀವಿ.
ಇಲ್ಲ ಸ್ವಾಮಿ, ಅಷ್ಟು ಮಾತ್ರ ಸ್ವಾಮಿ, ನಾವು ಅಷ್ಟು
ನಾನು ಹೇಳ್ತಿರೋದು ನೀವು ಹೇಳಿದ್ರೆ ನೀವು ನಾವು ಒಂದ್ ಸ್ವಲ್ಪ
ಅಲ್ಲ, ಕರೆಕ್ಟ್ ಸರ್, ನೀವು ಹೇಳೋದು.
ಮಗುನೇ ಇಲ್ಲ ಅಂದ್ರೆ
ನಿಮ್ಮ ತೊಂದರೆಯಿಂದ ಅಲ್ಲಿ BEO ಇವ್ರಿಗೆಲ್ಲ ತೊಂದರೆ ಆಗ್ತಾ ಇದೆ, ಟೀಚರ್ಸ್ಗೆಲ್ಲ ತೊಂದರೆ ಆಗ್ತಾ ಇದೆ.
ಅದು ನಾವು ಇಷ್ಟು ಮಾತ್ರ ಮಾಡಿದೆ ಮೇಡಮ್, ಮಗು ಒಂದ್ ಏಟ್ ಆಯ್ತು.
ಬ್ರದರ್, ಈಗ ನಾನು ಹೇಳ್ತಿರೋದು ಏನ್ ಗೊತ್ತಾ? ಏನಾದ್ರು ಬೇರೆ ತರದ್ ಏನಾದ್ರು ಆಗಿದ್ರೆ ಹೇಳ್ರಿ, ನಾವು ಸಪೋರ್ಟ್ ಮಾಡ್ತೀವಿ ನಾವು.
ಅಲ್ಲ, ಏನಾದ್ರು ಇದ್ರೆ ಹೇಳ್ಬೋದು ಸರ್, ನಾನು ಆ ಥರದ್ದು ಏನಿಲ್ಲ ಸರ್ ಅದು.
ಇಲ್ಲ, ಅಚಾತುರ್ಯದಿಂದ ಏನಾದ್ರು ಆಗಿದ್ರೆ
ಇಲ್ಲ, ದಯವಿಟ್ಟು ಆ ಥರ ಅಚಾತುರ್ಯನ ಏನು ಮಾಡಿಲ್ಲ ಮೇಡಮ್. ನಾವು ಮಕ್ಕಳು ಏನೋ ಒಂದಲ್ಲ, ನಾವು ಏನಂದಿಲ್ಲ ಮೇಡಮ್.
ಮನೆ ಚೆಕ್ ಮಾಡ್ತೀವಿ ನಡೀರಿ ಮನೆಯಲ್ಲಿ.
ಆಯ್ತು, ಮಾಡಿ ಮೇಡಮ್. ಆ ಥರ ಏನಿಲ್ಲ ಮೇಡಮ್, ನಾವು ದುಡ್ಡು ಮೇಡಮ್, ನಾವು ಇರೋಲ್ಲ.
ನೋಡಿ ಮೇಡಮ್, ಒಂದ್ಸರಿ ನೋಡಿ, ಒಂದ್ಸರಿ ನೋಡಿ.
ವೈಮನಸ್ಸು ಏನೋ ಜಗಳ ಯಾವತ್ತ ಆಡಿದೇವಮ್ಮ?
ಅದೇ ಆಡ್ತಾವ್ರೆ ಅಂತ ಹೇಳ್ತಾವ್ರಲ್ಲ, ಈಗ ಇಷ್ಟೊತ್ತು ಹೇಳಿದ್ರಲ್ಲ.
ಸೈಕಲ್ಗೆ ಆ ಮಗು ಲೈಫ್.
ನಾನು ಸುಮ್ಮನೆ ಬಿಡ್ತಿದ್ ಮೇಡಮ್, ಬರುವಾಗ ಇತ್ತಲ್ಲ ಮಗು ಇಸ್ಕೊಂಡ್ ಅದೇ ನಮಗೂ ಅರ್ಥ ಆಗ್ತಿಲ್ಲ ಮೇಡಮ್.
ನಾನು ತೆಗೆದ್ಕೊಡ್ತೀನಿ.
ಮತ್ತೇನ್ ಕಾರಣ ಏನು?
ಪತ್ತೆನೇ ಇಲ್ಲ ಮಗು ಅಂದ್ರೆ ಏನ್ ಮಾಡ್ಬೇಕು?
ಸ್ಕೂಲ್ ಸೇರಿಸ್ಬಿಡ್ತಾರೆ ಅಂತ ಎದ್ರಕೊಂಡು ಓಡೋದ್ನಾ ಅಮ್ಮ? ಸ್ಕೂಲ್ ಸೇರಿಸ್ಬಿಡ್ತಾರೆ ಅಂತ ಎದ್ರಕೊಂಡು ಓಡೋದ್ನಾ?
ಏನಿಲ್ಲ ಮೇಡಮ್, ಆವತ್ತೇ ನಾನು ತಕೊಂಡೋಗಿ ಸೇರ್ಸಿದ್ ಪಾಪ. ಈ ಸ್ಕೂಲ್ ಅಂದ್ರೆ ಬಲ.
ಸ್ಕೂಲ್ ಹೋಗಕ್ ಇಷ್ಟ ಇಲ್ದೆ ಏನಾದ್ರು ಓಡೋದ್ನಾ? ಅದನ್ನ ಹೇಳಿ.
ಇಲ್ಲ, ಅವ್ರ್ ನೋಡು, ಅದೇ ನೀವು ಅಲ್ಲಿ ಎಲ್ಲೆಲ್ಲಿ ಹೋಗಿ
ಏನು ಇಲ್ಲ ಮೇಡಮ್, ಇವ್ರ ಏನೋ ಮಾಡಿರೋದು ಮೇಡಮ್ ನಂಗೆ.
ಮೇಡಮ್, ಸ್ಪಾಟ್ ಕರ್ಕೊಳ್ಳಿ, ಸ್ಪಾಟ್ ಕರ್ಕೊಂಡು ಹೋಗಿ ಬರೋಣ.
ಹುಡುಕಿ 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 ಸಾಕಾಗುತ್ತೆ ನಮ್ಗೂ. ಆ ಹುಡುಗರ್ ನಮ್ಮ ದೊಡ್ಡ ಮಾಮ ಮಕ್ಳು ಇಬ್ರಿಗೂ ಬಿಡುವೆ ಅಲ್ಲ, ಹುಡುಕ್ತಾನೆ ಅವ್ರು ಅವ್ರಿನ್ನ.
ತಮಿಳ್ನಾಡು ಅಡ್ರೆಸ್ ಎಲ್ಲ ಕೊಡಿ. ಅಲ್ಲಿ ಯಾರಿದ್ದಾರೆ ರಿಲೇಟಿವ್ಸ್?
ಇದ್ರ ಹೋಗ್ತಾರ ಹೊಸೂರ್ಕ ಅವ್ರು.
ನೋಡಿ.
ನಾವು ಇಷ್ಟು ದಿನ ಇದ್ವಿ, ಯಾವತ್ತು ಒಂದಿನ ನಮ್ಮ ಮನೆ ಕಡೆ ತಂದಿಲ್ಲ ಸೈಕಲ್ ನೋಡಿಲ್ಲ ಯಾವತ್ತು.
ಅಲ್ಲ, ಯಾರ್ಯಾದ್ರೂ ಮಕ್ಕಳು ಮಕ್ಕಳೇ ಅಲ್ವಾ?
ಮನೆಯವರು.
ಯಾರು?
ಬಸವರಾಜು ಅಂತ.
ಮೋಲ್ಡ್ ಮನೆಯವರು. ಸೈಕಲ್.
ಏನು ಅವ್ರ ಹೆಸರು?
ಅವ್ರ ಹೆಸರೇನು?
ಏ, ಬಸವರಾಜು.
ಬಸವರಾಜ್. ಸೈಕಲ್ ಕಿತ್ಕೊಂಡು ನಾನು ಶನಿವಾರ ಇಸ್ಕೂಲ್ಗೆ ಸೇರಿಸ್ಬಿಟ್ಟು ಬಂದಿದ್ದೆ. ಬಂದು ಸ್ನಾನ ಮಾಡ್ತಾನ ಅಂದ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂತ ಇದ್ದೆ. ಬಂದ, ಪುಳೋಗ್ರೆ ಹಾಕಿದ್ರೆ ಜೆ ತಿನ್ಬಿಟ್ಟು ಬಂದೆ ಅಂದ. ನೀರು ಅಲ್ಡಾಡ್ತೀನಿ ಬಾರ ಅಂತ ಕೂಗ್ದೆ, ಬತ್ತೀನಿ ರಜ್ಜೆ ಅಂದ ಅಷ್ಟೇ. ತಿರ್ಗ ಕಾಣಿಸಿಲ್ಲ.
ಸ್ಕೂಲ್ಗೆ ಹೋಗ್ತಾ ಇರಲ್ವ ಅವರು?
ಇಲ್ಲ, ಶನಿವಾರನೇ ಕರ್ಕೊಂಡು ಹೋಗ್ತೀವಿ.
ಎಷ್ಟು ಜನ ಮಕ್ಕಳು ನೀವು ನಿಮ್ಮ ಹತ್ರ ಇದ್ದಿತ್ತು ಅವರು?
ಇಬ್ರು ಇಬ್ರು ಗಂಡು
ಮಕ್ಕಳು ಮಕ್ಕಳ ಇಲ್ಲ ಮಗಳು ಮಕ್ಕಳು?
ಮಗಳು.
ಏನಾಗಿರ್ಬೋದು ಅಂತ ನಿಮ್ಮ ಈಗ?
ನಮ್ಗೆ ಏನಾಗೈತೆ ಅಂತ ಯಾರಿಗೆ ಗೊತ್ತು ಸರ್? ಅವರು ಬಾಯಿ ಬಿಡಲ್ಲ. ಅವ್ರು ಚೆನ್ನಾಗಿ ಬಾಯಿ ಹಾಕ್ಸ್ಬಿಟ್ಟವ್ರೆ. ಸೈಕಲ್ ಕಿತ್ಕೊಂಡಿದ್ದಿ, ಎತ್ಕೊಂಬಂದಿದ್ಯಾ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಪೊಲೀಸರು ಬರ್ತಾರೆ ಎಳ್ಕೊಂಡು ಹೋಗ್ತಾರೆ ಅಂತ. ಈ ಹುಡುಗನ ಮನೆಗೆ ಬರಿಲ್ಲ.
ಏನು ಹೆಸರು ಹುಡುಗನ ಹೆಸರು? ಎಷ್ಟು ಏಜು?
ಕಿಶೋರ್ ಅವನ ಹೆಸರು.
ಎಷ್ಟು ವಯಸ್ಸಿನ ಹುಡುಗ?
ಎಷ್ಟು ವಯಸ್ಸು ಗೊತ್ತಿಲ್ಲ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದ? ಎಷ್ಟನೇ ಕ್ಲಾಸ್ ಓದ್ತಾ ಇದ್ದ ಹುಡುಗ?
5ನೇ ಕ್ಲಾಸ್. ಅವ್ರನ್ನ ಹೋಗಿ ಕೇಳಿದ್ರು, ನಾವೇನು ಮಾಡಲಿ, ನಾವೆಲ್ಲಿ ಹುಡುಕ್ಲಿ ಅಂತಾರೆ ಅವರು.
ಹೊಡೆದಿದ್ರಾ ನೀವು ಬಂದು ಕರ್ಕೊಂಬಂದಾಗ? ಮಗುನ ಹೊಡೆದಿದ್ರಾ?
ಮನೆಗೆ ಬರಿಲ್ಲ ಸರ್ ಅವನು.
ಅಲ್ಲ, ನಿಮಗೆ ಹೇಳಿದ ಯಾರು ಹೊಡೆದಿದ್ರ ಅಂತ ಹೇಳಿದ್ರಾ?
ಯಾರು ಹೇಳೇ ಇಲ್ಲ ಅವರು.
ಹಾಂ.
ಅಲ್ಲ, ಮಗುಗೇನಾದ್ರೂ ಅವ್ರು ಹೊಡೆದಿದ್ರಾ?
ಭಯ ಇಕ್ಸವ್ರೆ, ಹೊಡೆದವ್ರಂತ ಯಾರು ಹೇಳ್ತಾರೆ? ಯಾರು ಹೇಳಿಲ್ಲ ನಮ್ಗೆ. ಆಮೇಲೆ ನಾನು ನಿಂತ್ಕೊಂಡು ಕೇಳೋದು, ಸೈಕಲ್ ಎತ್ಕೊಂಡ್ ಬಂದಿದ್ರಿ, ನಿನ್ನ ಮೊಮ್ಮಗನ ಅಲ್ಲೇ ಇದ್ದ ಲೇವಟಾಗ ಅಂತ ಹೇಳಿದ್ರು ಅಷ್ಟೇ ನಮ್ಗೆ.
ಅದ್ರಿಂದ ಫೋನ್
ಅಳ್ತಾ ಇದ್ನಾ?
ನಾವು ನೋಡಿ ಇಲ್ಲ.
ಸೈಕಲ್ ಕಿತ್ಕೊಂಡು ಮಗುನೇ ನೋಡಿಲ್ಲ ಮೇಡಮ್.
ಇಲ್ಲಿಂದ
ಕಂಪ್ಲೇಂಟ್ ಮಾಡಿರೋ ಕಾಪಿ ಅದೆಲ್ಲ ಕಳಿಸಿ ಮೇಡಮ್.
ಇಲ್ಲಿ ನಿಂಕ ಹೋಗಿಲ್ಲ ಅವನು, ಅಲ್ಲಿ ಲೇವಟಾಗ ಹೋಗಿರೋದು ಅವನು. ಅಲ್ಲೇ ಅವ್ರು ಸೈಕಲ್ ಕಿತ್ಕೊಂಡ್ ಬಂದಿರೋದು.
ಈಗ ನಿಮ್ಮ ಸಂಬಂಧಿಕರೆಲ್ಲ ಚೆಕ್ ಮಾಡಿಸಿದ್ರಾ?
ಎಲ್ಲ ಚೆಕ್ ಮಾಡಿ ನಮ್ಮ ಸಂಬಂಧಿಕರೆಲ್ಲ ಬಂದಿದ್ರು ಹುಡ್ಕಾಕ. ಅವರು ಹುಡುಕಿ ಹುಡುಕಿ ಎಲ್ಲ ಹೋದ್ರು ಅವರು ಊರುಗಳ್ಕ.
ಬಾರ್ಡ್ರಲ್ಲಿ ನೀವು?
FIR ಆಗಿದ್ಯಾ?
ಏನು ನಂಗೆ
ಇದು ನನ್ನ ನಂಬರ್ ಯಾರು ಮೇಡಮ್ ಕೊಟ್ಟಿದ್ದು?
ಏನು ನಂಗೆ ಅದೆಲ್ಲ ಗೊತ್ತಿಲ್ಲ.
ಈಗ ನೀವೇನು ಪ್ರಯತ್ನ ಪಡ್ತಾ ಇದ್ದೀರಿ ಈಗ ಹುಡುಗನ ಹುಡುಗೋದಕ್ಕೆ?
ನಾವು ಹುಡುಕ್ತಾನೆ ಇದ್ದೀವಿ.
ಕಂಪ್ಲೇಂಟ್ ಹಾಕಿರೋಂಥದ್ದು ಏನಾದರೂ ಒಂದು ಫೋಟೋ ಗಿಟ್ ಹಾಕೊಂಡ್ಬಿಟ್ಟು.
ವರದಿ Anand Kumar, K99 Kannada news channel, Anekal.